ಕರಿಕೋಟ್ ಅಂದ್ರೆ ನಿಮ್ಗೆ ಇವತ್ತು ಕರಿಕೋಟ್ ಹಾಕೊಂಡ್ ಬಂದಿರೋರು ಒಂದು ಗಿಫ್ಟ್ ಕೊಟ್ರು ನಿಮ್ಗೆ ಈಶ್ವರಿ ದೇವ್ರನ್ನ. ಸೊ ಅದು ಎಷ್ಟು ಎಮೋಷನಲ್ ಆಗಿದೆ. ಈಶ್ವರಿ ದೇವ್ರನ್ನ ಕೊಟ್ರು ನಿಮ್ಗೆ, ಈಶ್ವರಿ ದೇವ್ರು.
ನಾನು ನೋಡ್ಲಿಲ್ಲಪ್ಪ, ಅದು ಗಮನಿಸಿಲ್ಲ.
ಪೆಂಡೆಂಟ್ ಅವಾಗ್ಲಿಂದ ಅಟ್ರಾಕ್ಟ್ ಮಾಡ್ತಿದೆ ಸರ್, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಏನದು ಅಂತ.
ಇದು ಈಶ್ವರ ಶಿವನ್ ಕಣ್ಣು, ಮೂರನೇ ಕಣ್ಣು. ನಾನು ಇನ್ನೂ ತೆಗ್ದಿಲ್ಲ. ಅವನ ಹಣೆ ಮೇಲೆ ಇಟ್ಕೊಂಡೆ, ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ.
ಅಟ್ರಾಕ್ಟ್ ಮಾಡ್ತಿದೆ ಸರ್, ಯಾಕೆ ತುಂಬಾ ಇಷ್ಟ ಸರ್ ಸರ್ ಒಂದ್ಸತಿ
ನಾನು
ಇಲ್ಲಿ ಲೋಗೋ ಡೌನ್ ಮಾಡಿ.
ಅಲ್ಲಲ್ಲಿ ಕ್ಯಾಮ್ರಾ.
ನೋಡ್ರಪ್ಪ.
ನೀವೇ ತಗೊಂಡಿರೋದಾ ಸರ್?
ಆ?
ನೀವೇ ತಗೊಂಡಿರೋದಾ?
ಹೌದೌದು, ಗ್ರಹಣೆ ಆ
ಕರಿಕೋಟ್ ಅಂದ್ರೆ ನಿಮ್ಗೆ ಇವತ್ತು ಕರಿಕೋಟ್ ಹಾಕೊಂಡ್ ಬಂದಿರೋರು ಒಂದು ಗಿಫ್ಟ್ ಕೊಟ್ರು ನಿಮ್ಗೆ ಈಶ್ವರಿ ದೇವ್ರನ್ನ. ಸೊ ಅದು ಎಷ್ಟು ಎಮೋಷನಲ್ ಆಗಿದೆ. ಈಶ್ವರಿ ದೇವ್ರನ್ನ ಕೊಟ್ರು ನಿಮ್ಗೆ, ಈಶ್ವರಿ ದೇವ್ರು.
ನಾನು ನೋಡ್ಲಿಲ್ಲಪ್ಪ, ಅದು ಗಮನಿಸಿಲ್ಲ.
ಪೆಂಡೆಂಟ್ ಅವಾಗ್ಲಿಂದ ಅಟ್ರಾಕ್ಟ್ ಮಾಡ್ತಿದೆ ಸರ್, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಏನದು ಅಂತ.
ಇದು ಈಶ್ವರ ಶಿವನ್
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಣ್ಣು, ಮೂರನೇ ಕಣ್ಣು. ನಾನು ಇನ್ನೂ ತೆಗ್ದಿಲ್ಲ. ಅವನ ಹಣೆ ಮೇಲೆ ಇಟ್ಕೊಂಡೆ, ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೀನಿ.
ಅಟ್ರಾಕ್ಟ್ ಮಾಡ್ತಿದೆ ಸರ್, ಯಾಕೆ ತುಂಬಾ ಇಷ್ಟ ಸರ್ ಸರ್ ಒಂದ್ಸತಿ
ನಾನು
ಇಲ್ಲಿ ಲೋಗೋ ಡೌನ್ ಮಾಡಿ.
ಅಲ್ಲಲ್ಲಿ ಕ್ಯಾಮ್ರಾ.
ನೋಡ್ರಪ್ಪ.
ನೀವೇ ತಗೊಂಡಿರೋದಾ ಸರ್?
ಆ?
ನೀವೇ ತಗೊಂಡಿರೋದಾ?
ಹೌದೌದು, ಗ್ರಹಣೆ ಆ.